ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, R R B R R ಬಿಯಲ್ಲಿ ಖಾಲಿ ಇರುವ ಮೂವತ್ತೆರಡು ಸಾವಿರದ ನಾಲ್ಕುನೂರ ಮೂವತ್ತೆಂಟು ಹುದ್ದೆಗಳಿಗೆ ಸಂಬಂಧಿಸಿದಂತೆ ಎಕ್ಸಾಮ್ ಡೇಟ್ ಯಾವಾಗಂತ ಸಾಕಷ್ಟು ಅಭ್ಯರ್ಥಿಗಳು ಕೇಳಾಕತ್ತಿದೆ. ಅದೇ ರೀತಿ ಈಗ ಗೂಗಲಲ್ಲಿ ಕೂಡ ಒಂದು ಡೇಟ್ ಕೂಡ ಅನೌನ್ಸ್ ಆಗಿರ್ತದೆ. ಹಾಗಿದ್ರೆ ಆ ಡೇಟ್ ನಿಜಾನ ಸುಳ್ಳ? ಹಾಗಿದ್ರೆ ಆರ್ ಆರ್ ಬಿ ಡಿ ಗ್ರೂಪ್ಗೆ ಸಂಬಂಧಿಸಿದಂತೆ ಎಕ್ಸಾಮ್ ಯಾವಾಗಂತಂದರೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಅದ್ರ ಜೊತೆಗೆ ಈ ಸಾರಿ ಜಾಬ್ ಆಗಬೇಕಪ್ಪ ಅಂದ್ರೆ ಆರ್ ಆರ್ ಬಿ ಡಿ ಗ್ರೂಪ್ಗೆ ಸಂಬಂಧಿಸಿದಂತೆ ಯಾವೆಲ್ಲ ಬುಕ್ಸ್ಗಳನ್ನು ಓದ್ಬೇಕಂತ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳ್ಕೊಂಡು ಬರೋಣ. ಅದಕ್ಕೂ ಮೊದಲು ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಿದ್ರೆ ತಪ್ಪದೇ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಯಸ್ ಅಪ್ಡೇಟ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಾ ಇದ್ದರೆ ಈ ನೋಟ್ಸ್ಗಳು ತುಂಬ ಉಪಯುಕ್ತ ಆಗುತ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ ಕಂಪ್ಲೀಟ್ ಆಗಿ ನೋಟ್ಸ್ಗಳನ್ನು ಕೂಡ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕಂಪ್ಲೀಟ್ ಆಗಿರೋ ನೋಟ್ಸ್ ಕೂಡ ಇರ್ತವೆ. ಇಲ್ಲಿ ನಿಮಗೆ ಇಲ್ಲಿ ಸಂಬಂಧಿಸಿದಂತೆ ಜಿ ಕೆಗೆ ಸಂಬಂಧಿಸಿದಂತೆ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಇಲ್ಲಿ ನಿಮಗೆ ಸೈನ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಕರೆಂಟ್ ಅಫೇರ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಮ್ಯಾಥ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿದಂತೆ ಕೈ ಬರೆದ ನೋಟ್ಸ್ ಕೂಡ ಇರ್ತವೆ. ಸ್ನೇಹಿತರೆ, ಇಲ್ಲಿ ನೀವು ನೋಟ್ಸ್ ನೋಡ್ಬೋದು, ಈ ರೀತಿ ನೋಟ್ಸ್ ಇರ್ತದೆ. ಪ್ರತಿಯೊಂದು ಇದು ಮ್ಯಾಥ್ಸ್ ಸೈನ್ಸ್ಗೆ ಸಂಬಂಧಿಸಿದಂತೆ ನೋಟ್ಸ್ ಇರ್ತದೆ. ಇಲ್ಲಿ ನೋಡ್ಬೋದು ಯಾವ ರೀತಿ ಇದೆ, ಎಲ್ಲ ಟಾಪಿಕನ್ನು ಕವರ್ ಮಾಡಿದ ನೋಟ್ಸ್ ಇರ್ತಾವೆ. ಅದೇ ರೀತಿ ಈಗ ಭೌತಶಾಸ್ತ್ರ ಆಗಿರ್ಬೋದು, ಇಲ್ಲಿ ಜೀವಶಾಸ್ತ್ರ ನೋಡಿರ್ಬೋದು. ಅದೇ ರೀತಿ ನಿಮ್ಮದು ರಸ ರಸಾಯನಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಒಟ್ಟು ನೋಟ್ಸ್ಗಳು ಕೂಡ ಸಿಗ್ತಾವೆ. ಕೇವಲ ಎರಡುನೂರು ರೂಪಾಯಿಗಾಗಿ ಈ ನೋಟ್ಸನ್ನು ಕೊಡ್ತಾ ಇದ್ದಾರೆ. ಈ ನೋಟ್ಸಿನ ಬೆಲೆ ಮೊದಲಿಗೆ ಒಂಬೈನೂರ ತೊಂಬತ್ತೊಂಬತ್ತಕ್ಕಾಗಿ ನೀಡ್ತಾ ಇದ್ರು. ಸ್ನೇಹಿತರ, ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತೇಳಿ ಈಗ ಮುನ್ನೂರು ರೂಪಾಯಿಗೆ ನೀಡ್ತಾರೆ. ಅದೇ ರೀತಿ ಈಗ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಏನಾದರೂ ಕಳಿಸಿದರೆ ಕೇವಲ ಎರಡುನೂರು ರೂಪಾಯಿಗೆ ಈ ನೋಟ್ಸ್ಗಳನ್ನು ನಿಮ್ಗೆ ಕೊಡ್ತಾ ಇದ್ದಾರೆ. ಯಾರಿಗಾದರೂ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ನೋಟ್ಸ್ ಬೇಕಾದರೆ ಅದ್ರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಕನ್ನಡದಲ್ಲಿರೋ ನೋಟ್ಸ್ ಕೂಡ ಇರ್ತವೆ ಇವ್ರ ಹತ್ರ. ಯಾರಿಗಾದರೂ ಓಲ್ಡ್ ಕ್ವಶನ್ ಪೇಪರ್ ಮತ್ತು ಸಿಲೆಬಸ್ಸಲ್ಲಿರೋ ನೋಟ್ಸ್ ಏನಾದರೂ ಬೇಕಾಗಿತ್ತು ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಬಹುದು. Nine five three eight one five one five three ಫೈವ್ಗೆ ನೀವು ವಾಟ್ಸಪ್ ಮುಖಾಂತರ ಇವರನ್ನು ಸಂಪರ್ಕಿಸಿ ಎಲ್ಲ ಪಿ ಡಿ ಎಫ್ ನೋಟ್ಸ್ಗಳನ್ನು ನಿಮಗೆ ಕಳಿಸ್ತಾರೆ.
ಸ್ನೇಹಿತರೆ, ನೀವೇನಾದರೂ ಆರ್ ಆರ್ ಬಿ ಡಿ ಗ್ರೂಪ್ಗೆ ಸಂಬಂಧಿಸಿದಂತೆ ಸ್ಟಡಿ ಮಾಡ್ತಾಯಿದ್ರೆ ಈ ನೋಟ್ಸು ತುಂಬ ಉಪಯುಕ್ತ ಆಗುತ್ತೆ. ಹೌದು ಸ್ನೇಹಿತರೆ, ಸಿಲೆಬಸ್ ಎಲ್ಲರೂ ಜಿ ಕೆ ಆಗಿರ್ಬೋದು. ಸ್ನೇಹಿತರೆ, ಜಿ ಕೆಗೆ ಸಂಬಂಧಿಸಿದಂತೆ ಟಾಪಿಕ್ ವೈಸ್ ಸಾವಿರ ಇಂಪಾರ್ಟೆಂಟ್ ಪ್ರಶ್ನೆಗಳು, ಅದ್ರ ಜೊತೆಗೆ ಡೀಟೇಲ್ಸ್ ನೋಟ್ಸ್ ಕೂಡ ಸಿಗ್ತದೆ. ಸ್ನೇಹಿತರೆ, ಇಲ್ಲಿ ಟಾಪಿಕ್ ವೈಸು ಇಲ್ಲಿ ರೈಲ್ವೇದಲ್ಲಿ ಕೇಳಿದ ಪ್ರಶ್ನೆಗಳು, ಅದೇ ರೀತಿ ನದಿಗಳ ಮೇಲೆ ಕೇಳಿದ್ದು, ಆಟಗಾರರ ಮೇಲೆ ಕೇಳಿದ್ದು, ಪ್ರತಿಯೊಂದು ಟಾಪಿಕ್ಗೆ ಸಂಬಂಧಿಸಿದಂತೆ ಹದಿನೈದರಿಂದ ಇಪ್ಪತ್ತು ಪ್ರಶ್ನೆಗಳನ್ನು ನೀಡಲಾಗಿರುತ್ತೆ. ಫಿಕ್ಸ್ ಕ್ವಶನ್ ಬಂದೇ ಬರ್ತಾವೆ. ಇದ್ರ ಜೊತೆಗೆ ಡೀಟೇಲ್ಸ್ ನೋಟ್ಸ್ ಕೂಡ ಸಿಗ್ತದೆ. ಇನ್ನು ಅದೇ ರೀತಿ ಸೈನ್ಸ್ಗೆ ಸಂಬಂಧಿಸಿದಂತೆ ಸಾವಿರ ಇಂಪಾರ್ಟೆಂಟ್ ಪ್ರಶ್ನೆಗಳು, ಅದ್ರ ಜೊತೆಗೆ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಡೀಟೇಲ್ಸ್ ನೋಟ್ಸ್ ಕೂಡ ಸಿಗ್ಲಾಗ್ತದೆ. ಇನ್ನು ಅದೇ ರೀತಿ ಮೆಥಮೆಟಿಕ್ಸು ಮತ್ತು ರೀಸನಿಂಗ್ಗೆ ಸಂಬಂಧಿಸಿದ ಆಲ್ಮೋಸ್ಟ್ ಎಲ್ಲ ಸೆವೆಂಟಿ ಪರ್ಸೆಂಟ್ ಸಿಲೆಬಸ್ ಕವ ಕವರ್ ಆಗಿರುವ ಕೈ ಬರದ ನೋಟ್ಸ್ ಇರ್ತದೆ ರೀ. ಎಲ್ಲ ಇಂಪಾರ್ಟೆಂಟ್ ಟಾಪಿಕ್ಗಳನ್ನ ಕವರ್ ಮಾಡಿದ ನೋಟ್ಸ್ ಇರ್ತದೆ. ಫಿಕ್ಸ್ ಕ್ವಶನ್ ಬಂದ ಬರ್ತಾವೆ. ಅದ್ರ ಜೊತೆಗೆ ಈ ಎಲ್ಲ ನೋಟ್ಸ್ ಜೊತೆಗೆ ಮತ್ತೆ ಓಲ್ಡ್ ಕ್ವಶನ್ ಪೇಪರ್ ನೀಡಲಾಗ್ತದೆ. ಅದೇ ರೀತಿ ಪ್ರತಿನಿತ್ಯ ಕರೆಂಟ್ ಅಫೇರ್ಸ್ ಕೂಡ ನೀಡಲಾಗ್ತದೆ. ಇವೆಲ್ಲ ನೋಟ್ಸ್ಗಳು ಸೇರಿ ಕೇವಲ ಎರಡು ನೂರು ರೂಪಾಯಿಗಾಗಿ ನಮ್ಮ ಚಾನಲ್ ವೀಕ್ಷಕರಿಗಾಗಿ ಈ ನೋಟ್ಸನ್ನು ನೀಡಲಾಗ್ತದೆ. ಸ್ನೇಹಿತರೆ, ನಿಮಗೇನಾದರೂ ಈ ನೋಟ್ಸ್ ಬೇಕಾಗಿತ್ತು ಅಂದ್ರೆ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ್ದನ್ನು ಈ ಕೆಳಗಡೆ ಕಾಣುವ ವಾಟ್ಸಪ್ ನಂಬರ್ಗೆ ಸ್ಕ್ರೀನ್ಶಾಟನ್ನು ಕಳಿಸಿದರೆ ಕೇವಲ ಎರಡು ನೂರು ರೂಪಾಯಿಗಾಗಿ ಈ ನೋಟ್ಸನ್ನು ನೀಡ್ತಾ ಇದ್ದಾರೆ. ಸ್ನೇಹಿತರೆ, ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತು ಅಂದರೆ ಕೆಳಗಡೆ ಕಾಣುವ ವಾಟ್ಸಪ್ ನಂಬರನ್ನು ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು.
ಸ್ನೇಹಿತರೆ, ಒಂದು ವಾರದಿಂದ ಸಾಕಷ್ಟು ಅಭ್ಯರ್ಥಿಗಳು ಕಳ್ಸಾಕತ್ತೀರಿ. ಇದೇ ರೀತಿ ಪ್ರತಿಯೊಬ್ಬರು ಕೂಡ ಗೂಗಲಲ್ಲಿ ಸರ್ಚ್ ಮಾಡ್ತೀರಿ, ಆರ್ ಆರ್ ಬಿ ಡಿ ಗ್ರೂಪ್ದು ಎಕ್ಸಾಮ್ ಅಂತ ಚೆಕ್ ಮಾಡಿ ಈ ಡೇಟನ್ನು ಮೆನ್ಷನ್ ಮಾಡಿ ಕಳ್ಸಾಕತ್ತೀರಿ. ಸ್ನೇಹಿತರೆ, ಇದು ಅಪ್ಡೇಟನ್ನು ನೀಡ್ತಾ ಇರ್ತಾರೆ, ಬಟ್ ಇದು ಎಕ್ಸ್ಪೆಕ್ಟೆಡ್ ಆಗಿರ್ತದೆ, ಇದೇ ಫೈನಲ್ ಆಗಿರಲ್ಲ ರೀ. ಯಾಕಪ್ಪ ಫೈನಲ್ ಆಗಿಲ್ಲಪ್ಪ ಅಂದ್ರೆ ಆರ್ ಆರ್ ಬಿ ಡಿ ಗ್ರೂಪ್ಗೆ ಸಂಬಂಧಿಸಿದಂತೆ ಏನು ಕೇಸ್ ಹಾಕಿದ್ರಲ್ಲ I T I ಅಭ್ಯರ್ಥಿಗಳು, ಅದಕ್ಕೆ ಸಂಬಂಧಿಸಿದಂತೆ ಅದು ಅಂತಿಮ ತೀರ್ಪಿನ ಬಂದಿಲ್ಲ ರೀ. ಅಂತಿಮ ತೀರ್ಪು ಬರ್ಬೇಕಂದ್ರೆ ನೆಕ್ಸ್ಟ್ ಹೈರಿಂಗ್ ಡೇಟ್ ಕೂಡ ನಿಮ್ಮದು ಜುಲೈ ಇಪ್ಪತ್ತಾರರ ನಂತರ ನಿಮ್ಮದು ಹೈರಿಂಗ್ ಡೇಟೇ ಇರ್ತತಿ. ಇದು ಒಂದೇ ಹೈರಿಂಗ್ ಡೇಟ್ದಾಗ ಅಂತಿಮ ತೀರ್ಪು ಬರಂಗಿಲ್ಲ ರೀ. ಇದು ಏನಿಲ್ಲ ಅಂದ್ರೆ ಒಂದು ಎರಡು ಅಥವಾ ಒಂದಾದರೂ ಇದು ಎಕ್ಸ್ಟ್ರಾ ಆದರೂ ಕೂಡ ತೆಗೆದುಕೊಳ್ತದೆ ರೀ. ಒಂದು ಎರಡು ಮೂರು ಹೈರಿಂಗ್ ಡೇಟನ್ನು ತೆಗೆದುಕೊಂಡು ಅಂತಿಮ ತೀರ್ಪು ಬರ್ತೈತೆ ರೀ. ಹಾಗಿದ್ದರೆ ನಿಮ್ಮದು ಎಕ್ಸಾಮ್ ಹತ್ತತ್ರ ಯಾವಾಗತ್ತಪ್ಪ ಅಂದ್ರೆ ಜುಲೈಯಲ್ಲಿ ಅಂತೂ ಆಗಲ್ಲ ರೀ, ಆಗಸ್ಟಲ್ಲಿ ಕೂಡ ಆಗಲ್ಲ. ಆಗಸ್ಟಲ್ಲಿ ಆದರೂ ಕೂಡ ಡೇಟನ್ನು ಅನೌನ್ಸ್ ಮಾತ್ರ ಮಾಡ್ತಾರೆ ರೀ, ಬಟ್ ಆಗಸ್ಟಲ್ಲಿ ಎಕ್ಸಾಮ್ ಇರಂಗಿಲ್ಲ ರೀ. ತಿಳಿತಲ್ಲ? ಯಾಕಪ್ಪ ಅಂದ್ರೆ ಈಗ ಹೈರಿಂಗ್ ಡೇಟ್ ಆಯ್ತಪ್ಪ ಅಂತ ತಿಳ್ಕೊರಿ. ಫಸ್ಟಿಗೆ ಇಪ್ಪತ್ತಾರಕ್ಕೆ ಒಂದು ಆಯಿತು, ಅಲ್ಲಿ ಅಂತಿಮ ತೀರ್ಪು ಬರಲ್ಲ, ಒಂದು ಎಂಟರಿಂದ ಹತ್ತು ದಿವ್ಸ ಕೊಡ್ತಾರೆ. ಆಗಸ್ಟ್ ಐದಕ್ಕೈತಿ ಇತ್ತಂದ್ರೆ ನೆಕ್ಸ್ಟ್ ಮತ್ತೆ ವಾಪಸ್ ಅದು ಅದ ತೀರ್ಪಿನ್ಯಾಗ ಬತ್ತಂದ್ರೆ ಬತ್ತಿರ್ಲಿಕ್ಕಂದ್ರೆ ನೆಕ್ಸ್ಟ್ ಮತ್ತೆ ಆಗಸ್ಟ್ ಹದಿನೈದರ ನಂತರ ಇನ್ನೊಂದು ತೀರ್ಪು ಕೊಡ್ತಾರೆ. ಇದೆಲ್ಲ ಆದಮೇಲೆ ಅಂತಿಮ ತೀರ್ಪು ಒಂದು ಆಗಸ್ಟ್ ಹದಿನೈದಕ್ಕೈತಿ ಬತ್ ಆಗಸ್ಟ್ ಹದಿನೆಂಟು ಹತ್ತೊಂಬತ್ತಕ್ಕೆ ಏನಾದರೂ ಬಂದರೂ ಕೂಡ ಇಲ್ಲಿ ಎಕ್ಸಾಮ್ ಡೇಟನ್ನು ಅನೌನ್ಸ್ ಮಾಡ್ಬೇಕಂದ್ರೆ ಇನ್ನೂ ಲೇಟ್ ಆಗ್ತದೆ. ಯಾಕಪ್ಪ ಅಂದ್ರೆ ಎಕ್ಸಾಮ್ ಸೆಂಟರ್ಗಳನ್ನು ಚಾಯ್ಸ್ ಮಾಡ್ಕೋಬೇಕು. ಅದೇ ರೀತಿ ಯಾವ್ಯಾವೆಲ್ಲ ಅಭ್ಯರ್ಥಿಗಳು ಯಾವ ಎಕ್ಸಾಮ್ ಸೆಂಟರ್ಗೆ, ಅದರಲ್ಲಿ ಭಾಗ ಕರ್ನಾಟಕದಲ್ಲಿ ಎಷ್ಟು ಎಕ್ಸಾಮ್ ಸೆಂಟರ್ ಮಾಡಬೇಕು, ಅದೇ ರೀತಿ ಉತ್ತರ ಪ್ರದೇಶ ಎಷ್ಟು ಮಾಡಬೇಕು, ಪಂಜಾಬ್ ಎಷ್ಟು ಮಾಡಬೇಕು, ಪ್ರತಿಯೊಂದು. ಯಾಕಂದರೆ ಇಡೀ ದೇಶದಾದ್ಯಂತ ನಡೆಯುವ ಅತಿ ದೊಡ್ಡ ಎಕ್ಸಾಮ್ ಅಂತಲೇ ಹೇಳ್ಬೋದು ಇದು. ಅದಕ್ಕಾಗಿ ಈ ಎಕ್ಸಾಮ್ಗೆ ಸಂಬಂಧಿಸಿದಂತೆ ಒಂದು ಕೋಟಿಗಿಂತ ಹೆಚ್ಚಿನ ಅಭ್ಯರ್ಥಿ ಈ ಎಕ್ಸಾಮನ್ನು ಬರೀತಾ ಮಿನಿಮಮ್ ಅಂದರೂ ಕೂಡ ಒನ್ ಮಂತ್ ಆದರೂ ಕೂಡ ಈ ಎಕ್ಸಾಮ್ ಕೂಡ ನಡೀತದೆ. ಒಂದು ಇಪ್ಪತ್ತೈದರಿಂದ ಮೂವತ್ತು ದಿನ ಈ ಎಕ್ಸಾಮ್ ನಡೀತೈತಿ. ಅದಕ್ಕಾಗಿ ಎಲ್ಲ ಪ್ರಿಪ್ರೇಷನ್ನ ಮಾಡಿಕೊಂಡು ನಂತರ ಎಕ್ಸಾಮ್ ಡೇಟನ್ನು ಅನೌನ್ಸ್ ಮಾಡ್ತಾರೆ. ನಿಮ್ಮದು ಎಕ್ಸಾಮ್ ಬಂದು ಸೆಪ್ಟೆಂಬರ್ದಲ್ಲಿ ಆಗುವ ಸಾಧ್ಯತೆ ಐತ್ರಿ. ಆಗಸ್ಟಲ್ಲಿ ಡೇಟನ್ನು ಅನೌನ್ಸ್ ಮಾಡಿದರೂ ಕೂಡ ಎಕ್ಸಾಮ್ ನಡೆಯೋದು ಮಾತ್ರ ಸೆಪ್ಟೆಂಬರ್ ಅಕ್ಟೋಬರಲ್ಲಿ ನಡೀತಾವ. ಇಲ್ಲಿ ಇದು ಕೊಟ್ಟಿದ್ದು ಫೈನಲ್ ಅಲ್ರಿ, ಇದು ಇವರು ಕೇಸ್ ಐತಿ ಏನೈತಿ ಚೆಕ್ ಮಾಡಿರ್ಲಂಗೆ ಹಂಗೆ ಅಪ್ಡೇಟ್ ಮಾಡಿರ್ತಾರೆ. ಕೇಸ್ ಮುಗಿಯೋವರೆಗೂ ಕೂಡ ನಿಮ್ದು ಯಾವುದೇ ರೀತಿಯ ಎಕ್ಸಾಮ್ ಡೇಟನ್ನು ಅನೌನ್ಸ್ ಮಾಡಂಗಿಲ್ಲ. ಅದಕ್ಕಾಗಿ ನಿಮ್ಮದು ಏನೋ ಓದಕ್ಕೆ ಸಾಕಷ್ಟು ಟೈಮ್ ಐತ್ರಿ. ಈಗ ಇದು ಮೇ ಒಂದ್ರ ಕಂಪ್ಲೀಟ್ ಬಿಟ್ಟರು ಕೂಡ ನಿಮಗೆ ಜೂನ್ ಸಿಗ್ತದೆ, ಜುಲೈ ಸಿಗ್ತದೆ, ಆಗಸ್ಟ್ ಸಿಗ್ತದೆ. ಈ ಮೂರು ತಿಂಗಳು ಕಂಪ್ಲೀಟಾಗಿ ಸಿಗ್ತಾವೆ. ಆರಾಮಾಗಿ ಮೂರು ಮಂತ್ ಟೈಮ್ ಇರ್ತೈತಿ. ಕೋಚಿಂಗ್ ಹೋಗೋರು ಕೋಚಿಂಗ್ ಹೋಗೋರು ಸ್ಟಡಿ ಮೆಟೀರಿಯಲ್ ತೊಗೊಂಡು ಸ್ಟಡಿ ಮೆಟೀರಿಯಲ್ ತೊಗೊಂಡು ಸ್ಟಡಿ ಕೂಡ ಮಾಡ್ಬೋದು. ಸ್ನೇಹಿತರೆ, ನಮ್ಮ ಹತ್ರನ ಕೂಡ ಸ್ಟಡಿ ಮೆಟೀರಿಯಲ್ ತೊಗೋಬೋದು ಅಥವಾ ಬೇರೆದವ್ರ ಕಡೆ ಇದಕ್ಕಿಂತ ಕಡಿಮೆ ಬೆಲೆಗೆ ಎಲ್ಲಾದ್ರೂ ನೋಡಿ ಸಿಕ್ಕೊಂಡ್ರೆ ಅಲ್ಲಿ ಕೂಡ ತೆಗೆದುಕೊಂಡು ಅಲ್ಲಿ ಕೂಡ ಸ್ಟಡಿಯನ್ನು ಮಾಡ್ಬೋದಾಗಿರ್ತದೆ. ಇದು ನಮ್ಮ ಕಡೆ ಇರುವ ಇಂಪಾರ್ಟೆಂಟ್ ಟಾಪಿಕ್ಕನ್ನು ಇರ್ತಾವೆ. ಅದ್ರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಇರ್ತಾವೆ ಮತ್ತು ಕರೆಂಟ್ ಅಫೇರ್ಸ್ ಎಲ್ಲ ಸೇರಿ ಕೇವಲ ಎರಡು ನೂರು ರೂಪಾಯಿಗಾಗಿ ಈ ಎಲ್ಲ ನೋಟ್ಸನ್ನು ಕೊಡಲಾಗ್ತದೆ. ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತಂದ್ರೆ nine five three eight one five one five three five ನಂಬರ್ಗೆ ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದಂತೆ ಏನಾದರೂ ಡೌಟ್ ಇದ್ದರೆ ಆದಷ್ಟು ಕಮೆಂಟ್ ಮೂಲಕ ತಿಳಿಸಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಕಂಟಿನ್ಯೂಯಸ್ ಅಪ್ಡೇಟಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.